ನಮಸ್ತೆ ಗೆಳೆಯರೇ, ನಮ್ಮೊಡನೆ ಶಾಪುರದಿಂದ ಒಬ್ಬ ಗಂಧರ್ವ ಬಂದಿದ್ದಾನೆ ನೋಡಿ, ಶಿವಲಿಂಗ.
ನಮಸ್ತೆ ನಮಸ್ತೆ ಗುರುಗಳು.
ಗುರುಪ್ರಸಾದದಿಂದ ಹುಟ್ಟು ಬಂದಿದ್ದಾನೆ. ಯಾರೋ ಒಬ್ಬರು ಗುರುಗಳು ಬಂದು ಅವರ ತಂದೆ ತಾಯಿಗೆ ಆಶೀರ್ವಾದ ಮಾಡಿದ್ದಕ್ಕೆ ಆ ಹುಟ್ಟಿರೋ ಹುಟ್ಟು ನೋಡಿ ಹೆಂಗೆ ಆ ಹಾಡಿನಿಂದ ಹುಟ್ಟಿ ಬಂದಿದ್ದಾನೆ. ಅವನ ಹಾಡಿನ ಪರಿಚಯ ಮಾಡಿಸಿದ್ರೆ ನೀವು ರೋಮಾಂಚನವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಬನ್ನಿ ಅವನ ಹಾಡು ಕೇಳೋಣ. ಅವನು ಭೂಮಾಪಕ. ಭೂಮಾಪಕ ಅಂದ್ರೆ ಏನು ಗೊತ್ತಾ ಅರ್ಥ? ಗಂಧರ್ವ ಅಂತ. ಗಂಧರ್ವದ ಪದಾರ್ಥನೇ ಭೂಮಿಯನ್ನು ಅಳೆಯುವವರು ಗಂಧರ್ವರು ಅಂತಾರೆ. ಆ ಗಂಧರ್ವರಿಗೆ ಇನ್ನೊಂದು ವಿದ್ಯೆ ಇತ್ತು, ಅದು ಹಾಡಿ ಹೇಳುವ ವಿದ್ಯೆ, ಮ್ಯೂಸಿಕ್ ಮಾಡುವ ವಿದ್ಯೆ. ಎಷ್ಟು ಚೆನ್ನಾಗಿದೆ ನೋಡಿ ಆ ಕೋಇನ್ಸಿಡೆನ್ಸು. ಅವನು ಭೂಮಾಪಕ ವೃತ್ತಿನೇ ಮಾಡ್ತಾನೆ. ಬನ್ನಿ ಅವನ ಹಾಡು ಕೇಳೋಣ. ಹಾಗೆ
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಶಂಖ ಚಕ್ರಧರ ವೈಜಯಂತಿದ ಶಂಖ ಚಕ್ರಧರ ವೈಜಯಂತಿದ ಪೀತಾಂಬರಧರ ಗೋವರ್ಧನೋದರ ಪೀತಾಂಬರಧರ ಗೋವರ್ಧನೋದರ ತುಳಸಿ ಮಾಲಾ ಶೋಭಿತ ಗಾಲ ತುಳಸಿ ಮಾಲಾ ಶೋಭಿತ ಗಾಲ ಗರುಡ ಗಮನ ಹರಿ ಶೋಭಿತ ಗಾಲ ಗರುಡ ಗಮನ ಹರಿ ಪಂಕಜನಾಭ ಓ ವಿಠಲಾಯೇ ರೇ ಪಂಡರಿ ರಾಯ ವಿಠಲಾಯೇ ರೇ.
ವಾವ್.
ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಮಸ್ತಕಲಿಂಗ ಸ್ವರೂಪಲಿಂಗ ಮಸ್ತಕಲಿಂಗ ಸ್ವರೂಪಲಿಂಗ ರೂಪಭಾಂಗ ಸಜ್ಜನ ಸಂಗ ರೂಪಭಾಂಗ ಸಜ್ಜನ ಸಂಗ ಯದುಕುಲ ತಿಲಕ ಮನ್ಮಥ ಜನಕ ಯದುಕುಲ ತಿಲಕ ಮನ್ಮಥ ಜನಕ ಪತಿತ ಪಾವನ ದೀನ ದಯಾಳೋ ಪತಿತ ಪಾವನ ದೀನ ದಯಾಳೋ ಓ ವಿಠಲಾಯೇ ರೇ ಪಂಡರಿ ರಾಯ ವಿಠಲಾಯೇ ರೇ. ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ಭವ ಭಯ ತಾಪ ಹರದಿ ಪಾಪ ಭವ ಭಯ ತಾಪ ಹರದಿ ಪಾಪ ರುಕ್ಮಿಣಿಕಾಂತ ರೂಪಾನಂದ ರುಕ್ಮಿಣಿಕಾಂತ ರೂಪಾನಂದ ಜನನಿ ಜನಕ ತುಜ ಮಾವ ಕಲೇನ ಜನನಿ ಜನಕ ತುಜ ಮಾವ ಕಲೇನ ಓ ವಿಠಲಾಯೇ ರೇ ಪಂಡರಿ ವಿಠಲ ರೇ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ವಿಠಲ ಜೈ ಜೈ ವಿಠಲ ವಿಠಲ ಶ್ರೀ ಹರಿ ವಿಠಲ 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 ಜೈ ಜೈ ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ ವಿಠಲ ಶ್ರೀ ಹರಿ ವಿಠಲ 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 ಜೈ ಜೈ ವಿಠಲ. ಧನ್ಯವಾದಗಳು.
ನೋಡಿ ಅಲ್ಲಿ ಹಾಡು ಏನು ನಿಮ್ಗೊಂದು ವಿಚಾರ ಸೀಕ್ರೆಟ್ ಹೇಳ್ಬಿಡ್ತೀನಿ ಇವತ್ತು. ನಮ್ಮ ಎಲ್ಲರೂ ನೀವೆಲ್ಲ ಆಡಿಯನ್ಸ್ ಹೋಗ್ಬಿಟ್ಟು ನೀವು ಬೇಕಾದರೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬ್ಲ್ಯಾಕೇಜಸ್ ಟೆಸ್ಟ್ ಮಾಡಿ. ನಿಮ್ಮ ಬಾಡಿಲಿ ಮಿನಿಮಮ್ 40% ಬ್ಲ್ಯಾಕೇಜ್ ಇದೆ ನಮಗೆಲ್ಲ. ಅದಕ್ಕೆ ಮೆಡಿಕಲ್ ಇಂಡಸ್ಟ್ರಿ ದುಡ್ಡು ಮಾಡ್ತಾ ಇರೋದು. ನಮ್ಮಲ್ಲಿ ನ್ಯಾಚುರಲ್ ಬ್ಲ್ಯಾಕೇಜ್ ಆಗೇ ಆಗುತ್ತೆ. ಈ ನಮ್ಮ ಮನೇಲಿರೋ ವಾಟರ್ ಪೈಪ್ಗಳೇ ಬ್ಲ್ಯಾಕೇಜ್ ಆಗುತ್ತೆ, ಆಗಿದೆ. ಆದರೆ ಈ ವಿಠಲ ಮಂತ್ರ ಇದೆಯಲ್ಲ, ಟ ಠ ಡ ಡ ಣ, ಈ ಟವರ್ಗ ವಿಠಲದಲ್ಲಿ ಎರಡನೇ ಠ ಇದೆ, ಠ ವಿಠಲ ವಿಠಲ. ಈ ವಿಠಲನ ನಾಮಸ್ಮರಣೆಯಿಂದ ಬ್ಲ್ಯಾಕೇಜಸ್ ನಿವಾರಣೆ ಆಗುತ್ತೆ. ಅದಕ್ಕೆ ವಿಠಲ ಭಕ್ತರೆಲ್ಲ 120 ವರ್ಷ ಬದುಕ್ತಾ ಇದ್ರಂತೆ, ಇಚ್ಛಾಮರಣಿಗಳು. ಈ ವಿಠಲ ವಿಠಲ ಹೇಳೋದ್ರಿಂದ ಫುಲ್ ಬಾಡಿಲಿರೋ ಎಲ್ಲ ಬ್ಲ್ಯಾಕೇಜಸ್ ನಿವಾರಣೆ ಆಗುತ್ತೆ. ಆ ಪವರ್ ಆ ಹೆಸರಲ್ಲೇ ಇದೆ. ಅದು ಅವನು ಹಾಡೋ ಆ ಹುಡುಗನಿಗೆ ಗೊತ್ತು ಆ ಅನುಭವ. ವಿಠಲ ವಿಠಲ ಅನ್ನುವಾಗ ಬಾಡಿಲೆಲ್ಲ ನೀಟಾಗಿ ಧೂಳು ಒದರ್ದಂಗೆ ಆಗುತ್ತೆ ಬಾಡಿ, ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ. ಮನಸ್ಸಲ್ಲಿರೋ ಎಲ್ಲ ದುಗುಡಗಳು ದೂರ ಆಗುತ್ತೆ, ದುಃಖಗಳು ದೂರ ಆಗುತ್ತೆ ಆ ವಿಠಲನಲ್ಲಿರೋ ಶಕ್ತಿ. ಆರ್ಥಿಕವಾಗಿ ಯಾವಾಗ ಬ್ಲ್ಯಾಕೇಜಸ್ ನಿವಾರಣೆ ಆಗುತ್ತೆ, ಎನರ್ಜಿ ಬರುತ್ತೆ, ಓಡಾಡಬೇಕು ಅನ್ಸುತ್ತೆ, ಓಡಾಡಿದ್ರೆ ಹಣ ಬರುತ್ತೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ವಿಠಲನ ನಾಮಸ್ಮರಣೆಯಿಂದ ಸಮಾಜ ಎಲ್ಲ ನಿನಗೆ ವಶೀಕರಣ ಆಗುತ್ತೆ. ಜನ ಇವನು ವಿಠಲ್ ಭಕ್ತ ವಿಠಲ್ ಭಕ್ತ ಅಂತ ಇಷ್ಟಪಡ್ತಾರೆ. ಸಾಮಾಜಿಕವಾಗಿ ನಿಮ್ಮನ್ನು ಭೌತಿಕವಾಗಿ, ರಾಸಾಯನಿಕವಾಗಿ, ಎಲ್ಲ ರೀತಿಲಿ ಕೌಟುಂಬಿಕವಾಗಿ ನಿಮ್ಮನ್ನ ರಾಜನನ್ನಾಗಿ ಮಾಡುತ್ತೆ ವಿಠಲ ನಾಮ ಸ್ಮರಣೆ. ಎಷ್ಟು ಚೆನ್ನಾಗಿ ಹೊಡ್ತೀನಲ್ಲಿ, ಮೈ ರೋಮಾಂಚನ ಆಗುತ್ತೆ.
ನಿಮ್ಮ ಕೃಪೆ, ನಿಮ್ಮ ಕೃಪೆ ಎಲ್ಲ ಶಿವನ ಹಾಡ್ತೀನಿ.
ಇನ್ನು ಯಾವ್ಯಾವ ದೇವ್ರದ್ದು ಆಡ್ತೀಯಪ್ಪಿ? ಅಯ್ಯಪ್ಪಂದು ಆಡ್ತೀಯಾ? ಮಧುರವಾಗಿರೋದಿಲ್ಲ. ಓಕೆ, ಶಿವಂದು ತುಂಬ ರಿದಮ್ ಆಗಿರೋದು, ಎಮೋಷ್ನಲ್ ಆಗಿರೋದು ಯಾವುದು? ಓಂ ಹರ ಶಂಕರ ಅವೆಲ್ಲ ಆಡ್ತೀಯಾ? ವಂದನಂ ದಿಗಂಬರ ವಂದಿತ ಪುರಂದರ ಇಂದು ಧರ ದುರಂದರ ಹಿಮಾಚಲಾಗ್ರ ಮಂದಿರ ಕಲ್ತ್ಕೊಳ್ಳೋ ಸಖತ್ತಾಗಿರೋದು. ಹಾಂ, ಇನ್ಯಾವುದು? ಇವಾಗ ಯಾವ್ದು ಇನ್ನೊಂದು ಹೇಳ್ತೀಯಾ? ಭಯ ಆಗ್ತಾ ಇದೆಯಾ? ಯಾಕೆ ಭಯ? ಗೊತ್ತಾಗ್ತದೆ ಭಯ ಯಾಕೆ? ಎಷ್ಟು ಚೆನ್ನಾಗಿ ಹಾಡ್ತೀಯ ನೀನು. ಹಾಂ, ಒಂದು 4 ಸಾಲು ಎಕ್ಸೈಟ್ ಮಾಡುವಂಥ ಭಜನೆ ಹೇಳು. ಯಾವುದು ನಿನ್ನ ಫೇವ್ರೆಟ್ ಸಾಲುಗಳು?
ಗುರುವಿಂದ ಹಾಡ್ತೀನಿ,
ಆಡ ದೇವ್ರದ್ದು, ಶಿವಂದು ಆಡ.
ಗುರುಗಳದ್ದು ಹಾಡ್ತೀನಿ.
ಓಕೆ.
ಬೇಗ ಬಾರಯ್ಯ ಗುರುವೇ,
ವಾವ್
ಬೇಗ ಬಾರಯ್ಯ ಗುರುವೇ, ಬೇಗ ಬಾರಯ್ಯ ಗುರುವೇ, ಬೇಗನೆ ಬಾರೋ, ಬೇಗ ಬಾರಯ್ಯ ಗುರುವೇ, ಬೇಗನೆ ಬಾರೋ, ಬೇಗ ನೀ ಬಾರೋ ದರುಶನ ತೋರೋ, ಬೇಗ ನೀ ಬಾರೋ ದರುಶನ ತೋರೋ, ಬೇಗ ಬಾರಯ್ಯ ಗುರುವೇ, ಬೇಗನೆ ಬಾರೋ, ಬೇಗ ಬಾರಯ್ಯ ಗುರುವೇ, ಬೇಗನೆ ಬಾರೋ.
ವಾವ್. ಆಹಾ,
ತಂದೆಯು ನೀನೇ ತಾಯಿಯು ನೀನೇ, ತಂದೆಯು ನೀನೇ ತಾಯಿಯು ನೀನೇ, ಬಂಧುವು ನೀನೇ ಬಳಗವು ನೀನೇ, ಬಂಧುವು ನೀನೇ ಬಳಗವು ನೀನೇ. ಬೇಗ ಬಾರಯ್ಯ ಗುರುವೆ ಬೇಗನೆ ಬಾರೋ, ಬೇಗ ಬಾರಯ್ಯ ಗುರುವೆ ಬೇಗನೆ ಬಾರೋ, ಬೇಗ ನೀ ಬಾರೋ ದರುಶನ ತೋರೋ, ಬೇಗ ನೀ ಬಾರೋ ದರುಶನ ತೋರೋ, ಬೇಗ ಬಾರಯ್ಯ ಗುರುವೆ ಬೇಗನೆ ಬಾರೋ, ಬೇಗ ಬಾರಯ್ಯ ಗುರುವೆ ಬೇಗನೆ ಬಾರೋ.
ಏನಲ್ಲೇ ನೀನು ಹಿಂಗಾಡ್ತೀಯ? ಗ್ರೇಟ್ ನೀನು, ಗ್ರೇಟ್ ಆಡ್ತೀಯ ನೀನು. ಸಾರ್ಥಕ ಬೇಡ, ಯಾವ ಸಂಪಾದನೆ ಬೇಡವೋ? ಗಾನ ಸಂಪಾದನೆ, ಈ ಮಧುರ ಸಂಪಾದನೆ, ಈ ಸಂಗೀತ ಸಂಪಾದನೆ ಮಾಡೋರಿಗೆ ಇನ್ ಬೇರೆ ಬೇಕಾಗಿಲ್ಲ.
ಅಲ್ಲಿ ಸಂಗೀತ ಕಲ್ತಿಲ್ಲ ಗುರುಜಿ.
ಹೌದನಾ? ಹಿಂದಿನ ಜನ್ಮದ ಸುಮ್ಮನೆ ಬರಲ್ಲ.
ಡೋಲಕ್ಕು ತಬಲಾ ರಿದಮ್ ಪ್ಯಾಡ್ ಎಲ್ಲ ಬಾರಿಸ್ತೀನಿ.
ಹೌದಾ? ಹೌದಾ? ಇದು ಇಲ್ಲಿಲ್ವಲ್ಲ ಡೋಲಕ್ಕು ಇತ್ತು ನನ್ನ ಹತ್ರ ಒಂದು ಒಳ್ಳೆ
ಡೋಲಕ್ ನಮ್ಮ ಭಜನೆ ಗುರುದತ್ ಗುರುಜಿ ಸತ್ಸಂಗದಲ್ಲಿ ಬಹಳ ಒಡನಾಟದಲ್ಲಿ ಅವ್ರ ಮಾರ್ಗದಲ್ಲಿ ಕಲ್ತು.
ಚೆನ್ನಾಗಿರಪ್ಪ ನೀನು, ನೂರು ಕಾಲ ಚೆನ್ನಾಗಿ. ನಮಸ್ತೆ ಗೆಳೆಯರೆ, ನಮ್ಮ ಸ್ನೇಹಿತ ಮಂಜುನಾಥ್ ಕ್ಯಾಮ್ರಾ ಹಿಡಿದಿದ್ರು. ಅದಕ್ಕೆ ನೋಡು, ಅವ್ನ ಮುಖ ತೋರಿಸಲ್ಲ. ಧನ್ಯವಾದ. ಶಿವಲಿಂಗನೊಂದಿಗೆ ಅಹೋರಾತ್ರ.
ನಮಸ್ತೆ.